ಸ್ಪೀಡ್ಲಿ ಹೊಂಟೈತಿ ನೋಡ್ರಿ ಇದ. ಎಷ್ಟು ಅಮೌಂಟ್ ತಗೋತಾರು, ಚಾರ್ಜ್ ಮಾಡ್ತಾರಂದ್ರ. ಸೊ ನಮಸ್ಕಾರ ರೀ ಎಲ್ಲ Tindi.tractor ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಿಮಗೆ ಎಲ್ಲರಿಗೆ, ರೈತರಿಗೆ ಎಲ್ಲರಿಗೆ ಒಂದು ಹೆಲ್ಪ್ ಆಗುವಂಥದ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ತಂದೀನಿ ನೋಡ್ರಿ. ಏನಂದ್ರಪ್ಪ, ಇಲ್ಲಿ ತೊಗರಿ ಐತಿ ನೋಡ್ರಿ. ಈ ಸೈಡ್ ಎಲ್ಲ ನೋಡ್ತಿರ್ಬೋದು ನೀವು, ಎಲ್ಲ ತೊಗರಿ ಐತಿ. ತೊಗರಿ ಮಿಷನ್ದ ರಾಶಿ ಮಾಡತ್ತಾರು. ಇದು ಹೆಂಗೆ ಏನೇನು ಸಿಸ್ಟಮ್ ಐತಿ ಮತ್ತು ಹೆಂಗೆ ರೇಟ್ ಐತಿ ಎಲ್ಲ ನಿಮ್ಗೆ ಈ ವಿಡಿಯೋದಾಗ ಎಲ್ಲರಿಗೆ ಹೇಳಿಕೊಡ್ತೀನಿ ನೋಡ್ರಿ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ನೀವೆಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಚಾಲೋ ಐತಿ. ಅಲ್ಲಿ ಹೋಗಿ ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಎಲ್ಲ ತೋರಿಸ್ತನು, ನೋಡುನು ಬರ್ರಿ, ಹೋಗುನು ಬರ್ರಿ. ಇದು ನೋಡ್ರಿ, ಇದ ತೊಗರಿ ಐತ್ರಿ ನೋಡ್ರಿ. ಈ ತೊಗರಿದ ರಾಶಿ ಮಾಡೋದೈತಿ ಇವತ್ತ. ಅಲ್ಲಿ ಮಿಷನ್ ಐತಿ ನೋಡ್ರಿ ದಾಂಡಿಗೆ. ಇದೈತಿ ನೋಡ್ರಿ ತೊಗರಿ. ತೊಗರಿ ಎಲ್ಲ ಬಿಜಾಪುರ ಸೈಡ, ಆ ಸೈಡ, ಬೆಳಗಾವಿ ಸೈಡ ಎಲ್ಲ ಇರ್ತೈತಿ. ತೋರ್ಸ್ ನೋಡ್ರಿ. ನೋಡ್ರಿ ತೊಗರಿ ನೀವೆಲ್ಲ ನೋಡಿರ್ಬೋದು. ಇದು ಮಾರ್ಕೆಟ್ದಾಗ ಒಂದು ಲೆಕ್ಕಲೆ ರೈತರಿಗೆ ಪುರವಡ್ಸೋ ಆಗಷ್ಟು ರೇಟ್ ಐತಿ ಇದ್ರದ. ಹಂಗೆ ನಿಮ್ಮ ಸೈಡ ಕಿಲೋಕ್ಕೆ ಹೆಂಗೆ ರೇಟ್ ಐತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆಲ್ಲ ವೀಡಿಯೋ ತೋರ್ಸು ನೋಡ್ರಿ. ಅಲ್ಲಿ ಮಿಷನ್ ಬರ್ಲಾತಿ, ಮಿಷನ್ ಹೆಂಗೆ ಮಾಡ್ತಿ, ಏನು ಮಾಡ್ತಿ ಎಲ್ಲ ತೋರ್ಸ್ನು. ವಿಡಿಯೋ ಕೊನೆ ತನಕ ಎಲ್ಲರೂ ಇರ್ರಿ. ಸ್ಟಾರ್ಟ್ ಐತಿ ನೋಡ್ರಿ. ಈ ರೀತಿ ಎಷ್ಟು ಸ್ಪೀಡ್ಲಿ ಹೊಂಟೈತಿ ನೋಡ್ರಿ ಇದ.
ಫೈನಲಿ ಎಲ್ಲ ಆಯ್ತು ನೋಡ್ರಿ. ಇನ್ನ ಟ್ರಾಲಿ ಒಳಗ ಅನ್ಲೋಡ್ ಮಾಡೋದಿ ನೋಡುನು ಬರ್ರಿ, ಯಾವ ರೀತಿ ಅನ್ಲೋಡ್ ಆಗ್ತೈತಿ, ಇದ್ರ ಸಿಸ್ಟಮ್ ಹೆಂಗೈತಿ ಅಂತೇಳಿ.
ಫೈನಲಿ ಎಲ್ಲ ಆಯ್ತು ನೋಡ್ರಿ, ರಾಶಿ ಹೊಂಡತ್ ನೋಡ್ರಿ ಮಿಷಿನ. ಈ ಟ್ರ್ಯಾಕ್ಟರ್ದಾಗ ಎಲ್ಲ ಲೋಡಿಂಗ್ ಐತಿ, ನೋಡ್ಬೋದು ನೀವ. ಇಲ್ಲಿ ನೋಡ್ರಿ, ಇದ್ರಾಗೆಲ್ಲ ಲೋಡಿಂಗ್ ಐತಿ ಎಲ್ಲ ನಿಮಗೆ. ಸೊ ಎಲ್ಲರೂ ವಿಡಿಯೋ ನೋಡ್ರಿ. ಇದ ವಿಡಿಯೋ ಮಾಡೋ ಕಾರಣ ಏನಂದ್ರ, ನಮ್ಮ ಸೈಡ್ ಈ ಮಿಷನ್ದ 1 ಎಕರೆಗೆ ಎಷ್ಟು ರೇಟ್ ಐತೈತಿ ಅದನ್ನ ತೋರ್ಸಲಿ ಬಂದ ವಿಡಿಯೋ ಮಾಡಿನ. ಈ ರೇಟ ಎಷ್ಟು ಐತಿ, 1 ಎಕರೆಕ ಇವ್ರ ಎಷ್ಟು ಅಮೌಂಟ್ ತಗೋತಾರು, ಚಾರ್ಜ್ ಮಾಡ್ತಾರಂದ್ರ 2200 ರೂಪಾಯಿ ನಮ್ಮ ಸೈಡ್ ತಗೋತಾರು. ಆದ್ರ ನಿಮ್ಮ ಸೈಡ ಅಲ್ಲಿ ಹೋಗುದು ಬರುದು ಆ ರಿಲೇಟೆಡ್ ನಿಮ್ಮ ಸೈಡ ಒಂದೊಂದು ಜಾಗದಾಗ ಒಂದೊಂದು ರೇಟ್ ಇರ್ತೈತಿ. ಅಂದ್ರೆ ಹೋಗೋದು ಬರೋದು ಖರ್ಚದು ಇರ್ತೈತಿ ಅವ್ರದ್ದೆಲ್ಲ. ಅದನ್ನೆಲ್ಲ ತೆಗೆದು ಆ ಸೈಡ್ ಒಂದೊಂದು ಜಾಗನಾಗ ಒಂದೊಂದು ಸೈಡ್ ರೇಟ್ ಇರ್ತೈತಿ. ಆದ್ರೆ ನಮ್ಮ ಸೈಡ 2200 ರೂಪಾಯಿ ಐತಿ. ಈ ವಿಡಿಯೋ ಹ್ಯಾಂಗ ಅನ್ಸ್ತೇಳಿ ಕಮೆಂಟ್ ಮಾಡಿರಿ. ಹಂಗೆ ಇಂಥ ಫುಲ್ ಅನಾಹುತ ಫುಲ್ ತಿಂಡಿ ವಿಡಿಯೋಗಳು ನೋಡ್ಬೇಕಾದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವರ್ಷ ಎಲ್ಲರಿಗೂ ಬಾಯ್ ಬಾಯ್.